ನಮಸ್ಕಾರ ವೀಕ್ಷಕರೇ, Saviruchi cooking vlogsಗೆ ಸ್ವಾಗತ. ವೀಕ್ಷಕರೇ, ನಾನಿವತ್ತು rajgiripalle ಮಾಡೋದು ಹೇಳ್ಕೊಡ್ತೀನಿ ನೋಡಿ, ನೀವು ಒಮ್ಮೆ ಟ್ರೈ ಮಾಡಿ. ಈಗೇನು ತೋರ್ಸಕತ್ತೀನಲ್ರಿ, ಅದು ದಂಟಿನ ಸೊಪ್ಪು ರೀ. ನಮ್ಮ ಕಡೆ ಏನದ rajgiripalle ಅಂತಾರೆ ರೀ. ಮೊದಲನೇ ಆಗಿ ಮೆಣಸಿನ್ಕಾಯಿ ಕುಟ್ಕೋಕತ್ತೀನಿ ರೀ. ಮೊದಲೇದು ನನಗೆ ಎಷ್ಟು ಖಾರ ಬೇಕೋ ಅಷ್ಟು ನಾ ತೊಗೊಂಡೀನಿ ರೀ. ನಿಮ್ಗೆ ಖಾರ ನೀವು ಎಷ್ಟು ತಿಂತೀರಿ ಅಷ್ಟು ತೊಗೋರಿ. ಈಗ ನಾ ಸಣ್ಣಗೆ ಸೊಪ್ಪು ಹೆಚ್ಕೋತೀನಿ ರೀ. ಈಗ ಆಲ್ರೆಡಿ ಮೊದಲೇ ಎಲ್ಲ ನಾ ಕ್ಲೀನ್ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡ್ರಿ. ಈಗ ಸಣ್ಣಗೆ ಕಟ್ ಮಾಡ್ಕೋಬೇಕು ರೀ. ಮತ್ತು ಇದು rajgiripalle ಅಂತ ಕರಿತೀವಿ ರೀ ನಾವು. ನಿಮ್ಮ ಕಡೆ ದಂಟಿನ ಸೊಪ್ಪು ಅಂತಾರೆ ರೀ, rajgiri palleನೂ ಅಂತ ಕರಿತೀವಿ ರೀ ನಾವು. ಈಗ ನಂದು ಹೋಳೋದಾಯ್ತು ರೀ. ನಾ ಈಗ ಬೇರೆ ಪಾತ್ರೆ ಒಳಗೆ ತೆಗೆದಿಟ್ಕೋತೀನಿ ರೀ. ಈಗ ಪಲ್ಯ ಮಾಡಾಕ್ರಿ ನಾ ಸಣ್ಣಗೆ ಒಂದು ಗಡ್ಡೆ ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಚ್ತೀನಿ ರೀ. ಸಣ್ಣಗೆ ಹೆಚ್ಚಬೇಕ್ರಿ. ಎಣ್ಣೆ ಹಾಕಿದ್ಗಳೇ ಜಲ್ದಿ ಬೇಯ್ತದೆ ರೀ. ನೋಡ್ರಿ, ಈಗ ನಾವು ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿದ್ದು ಆಯ್ತು ರೀ. ಈಗ ಸೊಪ್ಪು ತೊಳಿಲಿಕತ್ತೀನಿ ನೋಡ್ರಿ. ಈಗ ನೀರು ಹಾಕಿ ಸ್ವಚ್ಛಾಗಿ ತೊಳ್ಕೊಬೇಕ್ರಿ. ಯಾಕಂದ್ರೆ ಮಣ್ಣು ಅದು ಇರ್ತದೆ ರೀ. ಎಲ್ಲ ಕ್ಲೀನಾಗಿ ತೊಳೆದು ಬೇರೆ ಒಂದು ಬೌಲ್ದೊಳಗೆ ಹಾಕ್ಬೇಕು ರೀ. ಹಾಕಿದ ನಂತರ ಹಾಗೆ ಎಲ್ಲ ನೀರು ಜಾನಿಸಿ ಜಾನಿಸಿ ತೆಗಿಬೇಕು ರೀ. ಈಗ ರೀ ಸೊಪ್ಪು ತೊಳೆಯೋದು ಮುಗೀತು ರೀ. ಈಗ ಇದು ಒಂದು ಅರ್ಧ ಲೋಟ ನೀರು ಹಾಕಿ ಕುದಿಯಾಕೆ ಇಡ್ತೀನಿ ರೀ. ಒಂದು ಕುದ್ದ ಬಳಿಕ ಬಸದು ಪಲ್ಯ ಮಾಡ್ಬೇಕು ರೀ. ಯಾಕಂದ್ರೆ ಅದು ಒಂದು ಸ್ವಲ್ಪ ದಂಟಿನ ಸೊಪ್ಪು ಜರ ದಪ್ಪ ದಪ್ಪ ಕಡ್ಡಿ ಇರ್ತಾವೆ ರೀ, ಅವು ಎಣ್ಣೆ ಒಳಗೆ ಬೇಯಲ್ಲ ರೀ ಜಲ್ದ. ಒಂದು ಸ್ವಲ್ಪ ಕುದಿಸಿ ನೀರು ಬಸದು ಮಾಡಿದ್ರೆ ಜಲ್ದಿ ಬೇಯ್ತದೆ ರೀ. ಮಿನಿಮಮ್ ಒಂದು ನಿಮಿಷ ಕುದಿಬೇಕು ರೀ. ಕುದ್ದಾದ ನಂತರ ಅದು ಇದು ಆಗಿಬಿಡ್ತೈತೆ ರೀ, ಸಾಫ್ಟ್ ಆಗ್ತದೆ ರೀ. ನಾನು ಬಸದ ಕೇಶಂದ್ರ ತೆಗೆಯೋದ್ರಿ ನೀರು. ಒಂದು ಇದರಲ್ಲೇ ಮ್ಯಾಲೊಂದು ಮುಚ್ಚಣಿಕೆ ಮುಚ್ಚಿ ನೀರು ಬಸದು ಪಾಣಿ ಹೊಡಿಬೇಕು ರೀ. ಈಗ rajgiripalle ಕುದಿಸಿದ್ದಾಯ್ತು ರೀ. ಈಗ ಒಂದು ಪ್ಯಾನ್ ಇಟ್ಟೀನಿ ರೀ ಒಲೆ ಮೇಲೆ. ಅದಕ್ಕೆ ಒಂದು 2 ಸ್ಪೂನ್ ಎಣ್ಣೆ ಹಾಕ್ತೀನಿ ರೀ. 2 ಸ್ಪೂನ್ ಎಣ್ಣೆ ಹಾಕ್ತೀನಿ ರೀ. ಅದು ಕಾಯ್ದ ಬಳಿಕ ಉಳ್ಳಾಗಡ್ಡಿ ಹಾಕ್ತೀನಿ ರೀ.
ಈಗ ರೀ ಕುಟಾಣಿ ಒಳಗಿಂದು ಎಲ್ಲ ಮೆಣ್ಸಿನ್ಕಾಯಿ ಕುಟ್ಟಿದ್ದು ಖಾರ ಅದು ತೆಗೆದು ಬಾಜು ಇಟ್ಕೊಳಕತ್ತೀನಿ ರೀ ಮೆಣ್ಸಿನ್ಕಾಯಿ ಪೇಸ್ಟ್. ಈಗ ಉಳ್ಳಾಗಡ್ಡಿ ಹಾಕ್ತೀನಿ ನೋಡಿರಿ. ಉಳ್ಳಾಗಡ್ಡಿ ಹಾಕಿ ಚೆಂದಾಗಿ ಬೇಯಿಸ್ಬೇಕು ರೀ. ಚಂದ ಬೇಯ್ಸಿದ್ರೆ ಚಂದ ಕರಗ್ತಾವ್ರಿ ಉಳ್ಳಾಗಡ್ಡಿ, ಇಲ್ಲಾಂದ್ರೆ ಕಚ್ ಕಚ್ ಆತ್ತಾವ ರೀ. ಉಳ್ಳಾಗಡ್ಡಿ ಚಂದ ಬೇಯಿಸ್ಬೇಕು ರೀ. ನೋಡಿರಿ ಹೆಂಗೆ ಬೇಯಕತ್ತಾವ. ಬೆಂದಾವ ನೋಡ್ರಿ ಉಳ್ಳಾಗಡ್ಡಿ. ಈಗ ನೀರು ಬಸ್ಕೊಳಕತ್ತೀನಿ ನೋಡಿರಿ. ರಾಜಗಿರಿ ಪಲ್ಯದಾಗ ಸುಮ್ಮ ಸ್ವಲ್ಪ ನೀರು ಗೀರು ಇದ್ದು ಅಂದ್ರೆ ಪಲ್ಯ ಎಣ್ಣೆ ಎಣ್ಣೆ ಆಗಲ್ಲ ರೀ. ನೀರು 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 ಜಾಸ್ತಿ ಆಗಿ ಇದು ಆಗ್ತದ್ರಿ, ಅದು ಪಲ್ಯ ಚಂದ ಆಗಲ್ಲ ರೀ. ಅದಕ್ಕೆ ಈಗ ಹಸಿ ಮೆಣಸಿನ್ಕಾಯಿ ಹಾಕಕತ್ತೀನಿ ನೋಡಿರಿ ಎಣ್ಣೆಯಾಗ. ಅದು ಚಂದಾಗಿ ಬಾಡಿಸ್ಬೇಕು, ತಾಳಸ್ಬೇಕು ರೀ ಚಂದಾಗಿ. ಹಸಿ ವಾಸನೆ ಹೋಗತನ ಒಂದು ಸ್ವಲ್ಪ ತಾಳಸ್ಬೇಕು ರೀ. ಹ್ಞೂ ರೀ. ನೋಡಿರಿ, ಈಗ ಹಸಿ ಮೆಣಸಿನ್ಕಾಯಿ ಬೇಯ್ಸೀನಿ ರೀ. ಅದ್ರೊಳಗೆ ಹಾಕಿ ಹಸಿ ವಾಸನೆ ಹೋಗತನ ಬೇಯಿಸ್ಬೇಕು ರೀ. ಆಮೇಲೆ ಈಗ ನಾನು ರಾಜಗಿರಿ ಪಲ್ಯ ಕುದ್ಸಿದ್ದು ಹಾಕಕತ್ತೀನಿ ನೋಡಿರಿ. ಹಾಕಿದ ಬಳಿಕ ಚಂದಾಗೆ ಬೇಯಿಸ್ಬೇಕು ರೀ. ಬೇಯಕತ್ತದ ರೀ ಇದು. ರಾಜಗಿರಿ ಪಲ್ಯ ತಿಂದ್ರೆ ಮೈಯಾಗ ರಕ್ತನೂ ಜಾಸ್ತಿ ಆಗ್ತದೆ ರೀ. ಮತ್ತು ತಪ್ಪಲು ಪಲ್ಯ ತಿಂದ್ರೆ ಶರೀರ ಆರೋಗ್ಯಕ್ಕೂ ಒಳ್ಳೇದು ರೀ. ಸಣ್ಣ ಮಕ್ಳಿಗೆ ಮತ್ತು ವಯಸ್ಸಾದವ್ರಿಗೆ ಎಲ್ಲರೂ ತಿಂದರೂ ಒಳ್ಳೆಯದೇ ರೀ ಇದು. ರೊಟ್ಟಿ ಒಳಗೆ ಅದೆಲ್ಲ ಚಲೋ ಹತ್ತದ ರೀ. ಈಗ ಉಪ್ಪು ಹಾಕಕತ್ತೀನಿ ನೋಡಿರಿ ಸದ್ ನಾನು. ಉಪ್ಪು ಹಾಕಿ ಚೆಂದಾಗಿ ಎಲ್ಲ ತಿರ್ಗಾಡ್ಬೇಕು, ತಿರ್ಗಾಡ್ಬೇಕು ರೀ. ಅಷ್ಟು ಕಡೆ ಆಗ್ಬೇಕಲ್ಲ ರೀ ಉಪ್ಪು. ಹಾಂ ರೀ, ಈಗ ತಿರ್ಗಾಡಕತ್ತೀನಿ ನೋಡಿರಿ ಎಲ್ಲ. ಹಾಂ, ಅದೇ ತಿರ್ಗಾಡ್ಕಿಶಂದ್ರೆ ಒಟ್ಟು ಇದು ಮಾಡ್ಬೇಕು ರೀ. ತೆಳಗಿನ ಮ್ಯಾಲೆ, ಮ್ಯಾಲಿನ ತೆಳಗೆ ಉಪ್ಪು ಎಲ್ಲ ಕಡೆ ಆಗ್ತದೆ ರೀ. ಹಾಂ, ಇದು ಒಳ್ಳೇದು ರೀ ಇದು ಆರೋಗ್ಯಕ್ಕೆ. ಇದು ಯಾವತ್ತು ವಾರದಾಗ ಒಂದು ಸರಿ ಎರಡು ಸರಿ ತಿನ್ಬೇಕು ರೀ ಇದು. ಚಲೋ ಇರ್ತದೆ ರೀ. ರೊಟ್ಟಿ ಒಳಗೆ ಅದು ಚಲೋ ಹತ್ತದ ರೀ. ನೋಡಿರಿ, ಪಲ್ಯ ರೆಡಿ ಆಯ್ತು ರೀ. ಎಷ್ಟು ಚಂದ ಕಾಣಕತ್ತದ ನೋಡಿರಿ. ಮತ್ತು ನಿಮ್ಗೆ ಏನಾದರೂ ಜೋಳದ ರೊಟ್ಟಿ ವಿಡಿಯೋ ಬೇಕಾಗಿತ್ತಂದ್ರೆ ನೀವು ಕಮೆಂಟ್ ಮಾಡಿರಿ, ನಾನು ನಿಮಗೆ ಮಾಡಿ ತೋರಿಸ್ತೀನಿ ರೀ.